ಯಾವುದೇ ಸ್ಪ್ರೇ ಆಗಲಿ ನೀವು ಯಾವಾಗ ಅಂದ್ರೆ ಅವಾಗಲೇ ಹೊಡೆದ್ರೆ ಅದು ನಿಮಗೆ ರಿಸಲ್ಟ್ ಸಿಗಲ್ಲ. ಈ ಥರ ಸ್ಪ್ರೇ ಮಾಡಿ ಹೊಡೆಯೋದ್ರಿಂದ ಏನು ಯೂಸು ಅಂತ ರೈತರ ಹತ್ರ ಕೇಳಿದೆ. ಈ ಸ್ಪ್ರೇಯಿಂದ ಮಣ್ಣು ಏನಾದರೂ ಹಾಳಾಗ್ತದೆ ಅಂತ ಕೇಳ್ಬೋದು ನೀವು. ನೀವೇನಕ್ಕೋ ಯೂಸ್ಗೆ ಅಂತ ಮಾಡಿರ್ತೀರ ಫಸ್ಟ್ಗೆ. ಈ ಥರ ಹೇಳೋರಲ್ಲ, ಒಂದ್ಸರಿ ಟ್ರೈ ಮಾಡೋಣ ಅಂತ ಏನೇ ಪ್ರಾಬ್ಲಮ್ ಬಂದ್ರೂ ಒಂದು ಗಿಡ ಎರಡು ಗಿಡ ಹೋಗ್ತವೆ, ಹೊಲ ಪೂರ್ತಿ ಹೋಗಲ್ಲ. ಈ ಥರ ಆಗಿನ ಕಾಲದಲ್ಲಿ ಮಾತ್ರ ಮಾಡ್ತಿದ್ವಪ್ಪ. ಇವಾಗ ಒಂದು 4 ಪಾಯಿಂಟ್ ಹೇಳ್ತೀನಿ, ಅವು ವೆರಿ ಅಂದರೆ very important.
Hi guys, welcome back to our YouTube channel. ಈ ವಿಡಿಯೋ ಒಂಚೂರು ಲೆಂತಿ ಆಗಿರುತ್ತೆ, ಬಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನಪ್ಪ ಅಂತಂದರೆ ಔಷಧಿ ಹೊಡಿಬೇಕಿತ್ತು, ಅದಕ್ಕೆ ಅಂತಲೇ ಹೊಲ್ದ ಹತ್ರ ಬಂದಿದ್ದೆ. ಏನೇನು ಯಾವ ಥರ ಪ್ರಿಪ್ರೇಷನ್ ಮಾಡಬೇಕು, ಫಸ್ಟ್ನೇ ಸ್ಪ್ರೇ ಅದು ಅಂಗಡೀಲಿ ತಗೊಂಬರಲ್ಲ, ನಾವೇ ಅಂದರೆ ನಾರ್ಮಲಾಗಿ ಕೃಷಿ ಇದು ಮಾಡ್ತೀವಲ್ಲ ಅದೇ ಥರ ಯೂಸ್ ಮಾಡ್ಕೊಂಡು ಇದು ಮಾಡ್ತೀವಿ. ಬಿಟ್ಟು ಅದು ಫಸ್ಟ್ನೇ ಸ್ಪ್ರೇ ಅಂತ ಹೊಡಿತೀವಿ. ಅದೇನೇನು ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ವೀಡಿಯೋ ಮಾಡಾಕ್ತೀನಿ. ಬಟ್ ಇವಾಗ ಬಂದೆ ಹೊಲ್ದ ಹತ್ರ, ಕರೆಂಟ್ ಇರುತ್ತೆ ಅನ್ಕೊಂಬಂದೆ, ಬಟ್ ಕರೆಂಟ್ ಬೇರೆ ಇರಲಿಲ್ಲ. ಕರೆಂಟ್ ನೀರೇನು ಮಾಡ್ಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೋಡೋಣ, ನೀರು ಒಂದು ಪೈಪ್ ಹಾಸಿದೀಯ, ಪೈಪಲ್ಲಿ ನೀರು ಇರ್ಬೋದು ಅಂತ ಅನ್ಕೊಂತೀನಿ. ಬಟ್ ನೀರಿದ್ರೆ ಆ ಪೈಪಿಂದ ಯೂಸ್ ಮಾಡ್ಕೊಂಡು ಹೊಡಿಬೇಕು, ಇಲ್ಲ ಅಂತಂದ್ರೆ ಇವತ್ತು ಔಷಧಿ ಹೊಡಿಯೋಕ್ಕಾಗಲ್ಲ. ಬನ್ನಿ ಸ್ಟಾರ್ಟ್ ಮಾಡೋಣ ವೀಡಿಯೋ. ಸ್ಟಾರ್ಟ್ ಮಾಡೋಣ ಅಂತ ಬಂದೆ, ಬಟ್ ಇಲ್ಲಿ ಓಪನ್ ಮಾಡಿದ ತಕ್ಷಣ ಆಲ್ರೆಡಿ ಯಾವುದೋ ಔಷಧಿ ಹೊಡೆದೈತೆ ನಮ್ಮಪ್ಪ, ಯಾವುದು ಅಂತ ಗೊತ್ತಿಲ್ಲ. ಕಳೆ ಔಷಧಿ ಬೇರೆ ಹೊಡೆದಿದ್ದೀವಿ, ಒಂದ್ಸರಿ ನೋಡಬೇಕು. ಇನ್ ಕೇಸ್ ಇದಕ್ಕೆ ನಾನು ಮಿಕ್ಸ್ ಮಾಡ್ಕೊಂಡ್ರೆ ಗಿಡಗಳೆಲ್ಲ ಡ್ಯಾಮೇಜ್ ಅಂದರೆ ಒಣಗೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಒಂದ್ಸರಿ ಫೋನ್ ಮಾಡಿ ಕೇಳೋಣ. ನೀರು ಬೇರೆ ಎಲ್ಲ ಅವಾಗಲೇ ಹೇಳಿದ್ನಲ್ಲ, ಪೈಪ್ ಇದೆ ಪೈಪು, ಈ ಪೈಪಲ್ಲಿ ನೀರು ಯಾವೇ ಬರ್ತಾವ ನೋಡ್ರಿ, ಅಲ್ಲಿ ನೀರವೆ. ಇವಾಗ ಈ ಪೈಪಲ್ಲಿರೋ ನೀರನ್ನ ಕ್ಯಾನ್ಗೆ ಹಾಕೊಂಡು ಮಿಕ್ಸ್ ಮಾಡಿ ಔಷಧಿ ಹೊಡಿಬೇಕು. ಸರಿ, ಮಿಕ್ಸ್ ಮಾಡೋದು ಯಾವ ಥರ ಅಂತ ಹೇಳ್ತೀನಿ.
ನೀವು ಈ ವಿಡಿಯೋನ ಒಂದು ಸ್ವಲ್ಪ ನೋಡಿ ಸ್ಕಿಪ್ ಮಾಡ್ತೀನಿ ಅಂತಂದರೆ ಏನೂ ಅರ್ಥ ಆಗಲ್ಲ. ಕಂಪ್ಲೀಟ್ ವೀಡಿಯೋ ನೋಡಿದ್ರೆ ಮಾತ್ರ ನೀವು ಯಾವ ಥರ ಪ್ರಿಪೇರ್ ಮಾಡೋದು ಮತ್ತು ಯಾವ ಥರ ಸ್ಪ್ರೇ ಮಾಡೋದು ಅನ್ನೋದು ನಿಮ್ಗೆ ಪೂರ್ತಿ ಅರ್ಥ ಆಗ್ತದೆ.
ನೆಕ್ಸ್ಟ್ ಇವಾಗ ಏನೇನು ತಗೊಂಡಿದ್ದೀವಿ ಅಂತಂದರೆ ಮಜ್ಜಿಗೆ ತಗೊಂಡಿದ್ದೀವಿ. ಮಜ್ಜಿಗೆಗೆ ಸ್ವಲ್ಪ ಉಪ್ಪು, ನಿಂಬೆಹಣ್ಣು ಹಾಕ್ತಾಯಿದ್ದೀವಿ.
ನೆಕ್ಸ್ಟ್ ಆಮೇಲೆ ಇದು ಬೆಲ್ಲ ಹಾಕ್ತಾ ಇದ್ದೀನಿ. ಎಲ್ಲ ಹಾಕೋದ್ರಿಂದ ಏನಪ್ಪ ಯೂಸು ಅಂತ ಇದೆಲ್ಲ ಸ್ಪ್ರೇ ಮಾಡ್ಬೇಕಾದ್ರೆ ಹೇಳ್ತೀನಿ. ಬೆಲ್ಲ ಆದಮೇಲೆ
ಇಲ್ಲಿ ಸ್ಪ್ರೇ ಮಾಡ್ತಾ ಇದೀವಲ್ಲ, ಇಲ್ಲಿ ಒಂದೊಂದೇ ಗಿಡಕ್ಕೆ ನಿಧಾನಕ್ಕೆ ಸ್ಪ್ರೇ ಮಾಡಬೇಕು. ಇನ್ ಕೇಸ್ ಜೋರಾಗಿ ಏನಾದ್ರು ಸ್ಪ್ರೇ ಮಾಡ್ಕೊಂಡು ಹೋಗಿದ್ದೀವಿ ಅಂತಂದರೆ ಜಾಸ್ತಿ ಎಳ್ಕೊಂತತೆ ಈ ಥರ ಔಷಧಿ ಮಾಡಿದ್ದೀವಲ್ಲ ಈ ಥರದ್ದು. ಮತ್ತು ಗಿಡನೂ ಅಷ್ಟೇ ಚೆನ್ನಾಗಿ ನೆನೆಯಲ್ಲ. ಗಿಡಗಳು ಚೆನ್ನಾಗಿ ನೆನೆದಷ್ಟು ಅದಕ್ಕೆ ಪೌಷ್ಟಿಕಾಂಶಗಳು ಜಾಸ್ತಿ ಸಿಗ್ತವೆ ಅಂತಲೇ ಹೇಳ್ಬೋದು. ಸರಿ, ಇದ್ರ ಬಗ್ಗೆ ಇಷ್ಟೊತ್ತು ಹೇಳಿದ್ದೆ ಆಯಿತು. ಅಂದರೆ ಯಾವ ಥರ ರೆಡಿ ಮಾಡೋದು ಏನು ಅಂತ ಇನ್ನೂ ಪ್ರಾಪರ್ ಇನ್ಫಾರ್ಮೇಷನ್ ಕೊಡ್ತೀನಿ, ಬನ್ನಿ. ಇದು ಆಲ್ಮೋಸ್ಟ್ ಎಲ್ಲ ರೈತರಿಗೂ ಉಪಯೋಗವಾಗುವಂಥದ್ದೇ ಅಂತಲೇ ಹೇಳ್ಬೋದು. ನೈಸರ್ಗಿಕ ಕೃಷಿ, ಜೈವಿಕ ಕೃಷಿ ಮತ್ತು ಶೂನ್ಯ ಬಜೆಟ್ ಕೃಷಿ ಮಾಡೋರಿಗೆ ಅತ್ಯಂತ ಪರಿಣಾಮಕಾರಿ ಸ್ಪ್ರೇ ಅಂತಲೇ ಹೇಳ್ಬೋದು. ಈಗಿನ ಕಾಲದಲ್ಲಿ ಹೆಂಗಪ್ಪ ಅಂತಂದರೆ ರಾಸಾಯನಿಕ ಗೊಬ್ಬರ ಮತ್ತು ಕೀಟನಾಶಕಗಳನ್ನು ಅತಿಯಾಗಿ ಬಳಸ್ತಾ ಇದ್ದಾರೆ ರೈತರು. ಅದರಿಂದ ಮಣ್ಣು ಕೂಡ ಹಾಳಾಗ್ತೈತೆ, ಇದಕ್ಕೆ ರೋಗಗಳು ಕೂಡ ಜಾಸ್ತಿ ಬರ್ತವೆ. ಮತ್ತು ಈ ಥರ ಬೆಳೆಯೋದಕ್ಕೆ ವೆಚ್ಚ ಕೂಡ ಜಾಸ್ತಿ ಆಗ್ತೈತೆ. ಇದಕ್ಕೆಲ್ಲ ಪರಿಹಾರ ಏನಪ್ಪ ಅಂತಂದರೆ ನೈಸರ್ಗಿಕ ಕೃಷಿ, ಅಂದರೆ ನೈಸರ್ಗಿಕ ಸ್ಪ್ರೇಗಳು.
ನಾವು ಈ ಥರ ಬೆಳೆ ಯಾವುದೇ ಫಸ್ಟ್ಗೆ ಬೆಳೆ ಇಟ್ರು ಇದಕ್ಕೆ ಫಸ್ಟ್ನೇ ಸ್ಪ್ರೇ ಅಂತ ಈ ಥರ ನೈಸರ್ಗಿಕವಾಗಿ ಒಂದು ಸ್ಪ್ರೇ ಹೊಡಿತೀವಿ. ಅದು ಹೆಂಗಪ್ಪ ಅಂತಂದರೆ, ಮಜ್ಜಿಗೆ ಮತ್ತು ನಿಂಬೆಹಣ್ಣು ಸ್ವಲ್ಪ ಬೆಲ್ಲ ತಗೊಂತೀವಿ. ಬೆಲ್ಲ ತಗೊಂಬಿಟ್ಟು ಈ ಮೂರನ್ನು ಮಿಕ್ಸ್ ಮಾಡಿ ಒಂದೆರಡು ದಿನ ಇಡ್ತೀವಿ. 2 ದಿನ ಇಟ್ಬಿಟ್ಟು ಆಮೇಲೆ ಸ್ಪ್ರೇ ಮಾಡ್ತೀವಿ. ಅಂದರೆ ಎಲ್ಲ ಮಿಕ್ಸ್ ಮಾಡಿ 2 ದಿನ ಇಡಲ್ಲ, ಮಜ್ಜಿಗೆ ಒಂದೇ ಒಂದು 3-4 ದಿನ ಇಡ್ತೀವಿ ಮಜ್ಜಿಗೆ ಮೊಸರು ಇದು ಮಾಡಿ. ಆಮೇಲೆ ಅದನ್ನು ಮಜ್ಜಿಗೆ ಮಾಡಿ ಅದನ್ನು 2 ದಿನ ಇಡ್ತೀವಿ. ಅದೆಲ್ಲ ಆದಮೇಲೆ ಹೊಲದ ಹತ್ರ ತಗೊಂಬಂದು ನಿಂಬೆಹಣ್ಣು ಒಂದು ಸ್ವಲ್ಪ ಹಾಕ್ಬಿಟ್ಟು ಬೆಲ್ಲ ಒಂದು ಸ್ವಲ್ಪ ಹಾಕ್ಬಿಟ್ಟು ಅದನ್ನು ಮಿಕ್ಸ್ ಮಾಡಿ ಎಲ್ಲ ಗಿಡಗಳಿಗೂ ಹೊಡಿತೀವಿ. ಈ ಥರ ಮಾಡೋದ್ರಿಂದ ಯೂಸ್ ಏನಪ್ಪ ಅಂತಂದರೆ, ಗಿಡಗಳಿಗೆ ಶಕ್ತಿ ಬರ್ತವೆ ಮತ್ತು ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಇರ್ತೈತೆ. ಕೀಟಗಳು ಇದಕ್ಕೆ ಏನಾದ್ರು ತಿನ್ನೋಕೆ ಬರೋದು ಅಥವಾ ಏನಾದ್ರು ಬುಡ ಏನಾದ್ರು ಕಡಿಯೋದು ಮಾಡ್ತಿದ್ರೆ ತಕ್ಷಣ ಅವು ನಿಲ್ಲಿಸ್ತವೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಮಣ್ಣಿನ ಆರೋಗ್ಯ ಕೂಡ ಚೆನ್ನಾಗಿರ್ತದೆ ಈ ಥರ ಸ್ಪ್ರೇ ಮಾಡೋದ್ರಿಂದ. ಈ ಮೂರು ಪದಾರ್ಥಗಳನ್ನ ಒಟ್ಟಿಗೆ ಮಿಕ್ಸ್ ಮಾಡಿ ಹೊಡೆದ್ರೆ ಒಳ್ಳೆ ರಿಸಲ್ಟ್ ಸಿಗ್ತತೆ ಅಂತಲೇ ಹೇಳ್ಬೋದು. ನೀವು ಯಾವುದೇ ಸ್ಪ್ರೇ ಆಗಲಿ, ಈ ಸ್ಪ್ರೇ ಅಂತಲ್ಲ, ನಾವು ಯಾವುದೇ ಸ್ಪ್ರೇ ಹೊಡೆದ್ರೂ ಫಸ್ಟ್ಗೆ ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ ಅಂತ ಹೊಡೆಯೋದಲ್ಲ, ಒಂದು ಸರಿ ಎರಡು ಸರಿ ಟ್ರೈ ಮಾಡಬೇಕು. ಸ್ವಲ್ಪ ಒಂದು 4-5 ಗಿಡಕ್ಕೆ ಚಿಕ್ಕದಾಗೆ ಮಿಕ್ಸ್ ಮಾಡಿ ಹೊಡಿಬೇಕು. ಒಂದೆರಡು ದಿನ ಬಿಟ್ಟು ರಿಸಲ್ಟ್ ನೋಡ್ಬೇಕು ಯಾವ ಥರ ಬಂದೈತೆ ಅಂತ. ಆಮೇಲೆ ಸ್ಪ್ರೇ ಮಾಡಬೇಕು. ಸುಮ್ಮನೆ ನಾನು ಹೇಳ್ತೀನಿ ಅವ್ರು ಹೇಳ್ತೀನಿ ಇನ್ನೊಬ್ರು ಹೇಳ್ತಾರೆ ಅಂತ ಮಾಡಿದ್ರೆ ಪ್ರಾಬ್ಲಮ್ ಬಂದರೆ ಯಾರೂ ರೆಸ್ಪಾನ್ಸ್ ತಗೊಳಲ್ಲ. ಅದಕ್ಕೆ ಅಂತಲೇ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಮೊಗ್ಗು ಹಾಕೈತೆ. ಫುಲ್ ಐಡೆಂಟಿಫೈ ಮಾಡ್ಬೇಕು ಯಾವ ಥರ ಏನು ಅಂತ. ಈ ಥರ ನಾವೇ ಒಂದು 2 ದಿನ ಅಬ್ಸರ್ವೇಷನ್ ಇಟ್ಟು ಮಾಡಿದ್ರೆ ಸುಮ್ಮನೆ ಅವ್ರನ್ನ ಇವ್ರನ್ನ ಕೇಳೋ ಅವಶ್ಯಕತೆ ಇರೋಲ್ಲ. ಇನ್ ಕೇಸ್ ಏನೇ ಪ್ರಾಬ್ಲಮ್ ಬಂದ್ರೂ ಒಂದು ಗಿಡ ಎರಡು ಗಿಡ ಹೋಗ್ತವೆ, ಹೊಲ ಪೂರ್ತಿ ಹೋಗಲ್ಲ. ಅದಕ್ಕೆ ಅಂತಲೇ ಈ ಥರ ಮಾಡೋಂಗಿದ್ರೆ ನೀವು ಒಂದು ಗಿಡ ಎರಡು ಗಿಡಕ್ಕೆ ಟ್ರೈ ಮಾಡಿರಿ. ಫಸ್ಟು ಟ್ರೈ ಮಾಡಿ ಆಮೇಲೆ ಮಾಡ್ಬೇಕು ಈ ಥರ. ಮಜ್ಜಿಗೆ, ನಿಂಬೆಹಣ್ಣು ಮತ್ತು ಸ್ವಲ್ಪ ಬೆಲ್ಲದ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ. ಯೂಸ್ ಏನಪ್ಪ ಅಂತ. ಮಜ್ಜಿಗೆಯಿಂದ ಯೂಸ್ ಏನಪ್ಪ ಅಂತಂದರೆ, ಶಿಲೀಂಧ್ರ ರೋಗಗಳು ನಿಯಂತ್ರಣಕ್ಕೆ ಬರ್ತವೆ. ಎಲೆ ಮೇಲೆ ಏನಾದರೂ ರೋಗ ಇತ್ತು ಅಂದರೆ, ಇನ್ ಕೇಸ್ ಎಲೆಗೆ ಏನಾದ್ರು ರೋಗ ಬಂದಿತ್ತು ಅಂದರೆ ಅದು ಕೂಡ ಕಡಿಮೆ ಆಗ್ತತೆ. ಗಿಡಗಳಿಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತತೆ. ಈ ನಿಂಬೆಹಣ್ಣಿಂದ ಏನು ಯೂಸ್ ಅಂತಂದರೆ, ಕೀಟಗಳಿಗೆ ಇನ್ ಕೇಸ್ ಸಾಯಂಕಾಲದ ಯಾವುದಾದ್ರು ಕೀಟ ಬಂದು ಎಲೆ ಮೇಲೆ ಅಥವಾ ಗಿಡದ ಮೇಲೆ ಕುಂತೈತೆ ಅಂತಂದರೆ ಅದಕ್ಕೆ ಬ್ಯಾಡ್ ಸ್ಮೆಲ್ ಬರ್ತದೆ ಇದು ಹೊಡೆಯೋದ್ರಿಂದ. ಮತ್ತು ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳು ಬೆಳವಣಿಗೆ ಕಡಿಮೆ ಆಗ್ತತೆ. ಎಲೆ ಮೇಲೆ ಸೋಂಕೇನಾದರೂ ಇತ್ತು ಅಂತಂದರೆ ಅದು ಕೂಡ ಕಡಿಮೆ ಆಗ್ತತೆ ಇದು ನಿಂಬೆಹಣ್ಣಿಂದ. ಬೆಲ್ಲದಿಂದ ಏನಪ್ಪ ಯೂಸು ಅಂತಂದರೆ, ಉಪಯುಕ್ತ ಸೂಕ್ಷ್ಮಜೀವಿಗಳಿಗೆ ಆಹಾರ ಅಂತಲೇ ಹೇಳ್ಬೋದು. ಗಿಡಗಳಿಗೆ ತಕ್ಷಣ ಶಕ್ತಿ ಸಿಗ್ತತೆ ಮತ್ತು ಮಣ್ಣಿನ ಜೈವಿಕ ಚಟುವಟಿಕೆಗಳು ಹೆಚ್ಚಾಗ್ತವೆ ಇದರಿಂದ. ಇದು ರೆಡಿ ಮಾಡೋದು ಹೆಂಗಪ್ಪ ಮತ್ತು ಏನೇನು ಐಟಮ್ ಬೇಕು ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಇದಕ್ಕೆ ಫಸ್ಟು ಮಜ್ಜಿಗೆ ಬೇಕು, ಆಮೇಲೆ ನಿಂಬೆಹಣ್ಣು ಬೇಕು ಒಂದು 2ರಿಂದ 3, ಸ್ವಲ್ಪ ಒಂದು 100ರಿಂದ 150 ಗ್ರಾಮ್ ಬೆಲ್ಲ ಬೇಕು. ಮಜ್ಜಿಗೆನ ಅಂಗಡಿಯೆಲ್ಲ ತಗೊಂಬಂದರೆ ಸರಿ ಹೋಗಲ್ಲ ಮತ್ತು ರಿಸಲ್ಟ್ ಕೂಡ ಗೊತ್ತಾಗಲ್ಲ ನಿಮಗೆ. ನೀವೇ ಮನೇಲೇ ರೆಡಿ ಮಾಡೋಕೆ ಮಜ್ಜಿಗೆನ. ಇದು ರೆಡಿ ಮಾಡಿ ಒಂದು 5ರಿಂದ 6 ದಿನ ಹಾಗೆ ಒಂದು ಪ್ಲೇಟ್ ಮುಚ್ಚಿ ಗಾಳಿ ಆಡ್ದಂಗೆ ಬಿಟ್ಟಿರಬೇಕು. ಆಮೇಲೆ ಎಲ್ಲ ಆದಮೇಲೆ 5ರಿಂದ 6 ದಿನ ಆಗುತ್ತಲ್ಲ, ಆಮೇಲೆ ಅದಕ್ಕೆ ಬೆಲ್ಲ ಹಾಕಿ ತಿರುವಾಡಬೇಕು. ಬೆಲ್ಲ ಮತ್ತು ನಿಂಬೆಹಣ್ಣು ಎರಡು ಮಿಕ್ಸ್ ಮಾಡಿ ಒಂದು 3 ಗಂಟೆ ಬಿಡಬೇಕು. ಬೆಲ್ಲ ಮತ್ತು ನಿಂಬೆಹಣ್ಣು ಚೆನ್ನಾಗಿ ಮಿಕ್ಸ್ ಆಗಿ ಆಮೇಲೆ ನೀವು ಸ್ಪ್ರೇ ಮಾಡಬೇಕು. ಆವಾಗ ಒಳ್ಳೆ ರಿಸಲ್ಟ್ ಸಿಗ್ತದೆ ನಿಮಗೆ. ಯಾವುದೇ ಸ್ಪ್ರೇ ಆಗಲಿ ನೀವು ಯಾವಾಗ ಅಂದ್ರೆ ಅವಾಗಲೇ ಹೊಡೆದ್ರೆ ಅದು ನಿಮಗೆ ರಿಸಲ್ಟ್ ಸಿಗೋಲ್ಲ. ಅದಕ್ಕೆ ಟೈಮಿಂಗ್ಸ್ ಅಂತ ಇರ್ತೈತೆ. ಒಂದು ಬೆಳಗ್ಗೆ 6 ಗಂಟೆಯಿಂದ 9 ಗಂಟೆವರೆಗೂ, ಸಾಯಂಕಾಲ 4ರಿಂದ 6 ಗಂಟೆ, ಇಲ್ಲ ಅಂತಂದರೆ 3 ಗಂಟೆಯಿಂದ 6 ಗಂಟೆವರೆಗೂ ಹೊಡೆದ್ರೂ ಸಾಕು. ಬಿಸಿಲು ಜಾಸ್ತಿ ಇದ್ದಾಗ ಸ್ಪ್ರೇ ಮಾಡೋಕ್ಕೆ ಹೋಗಬೇಡ್ರಿ. ಯಾಕಪ್ಪ ಅಂತಂದರೆ ಸಾಯಂಕಾಲದೊತ್ತು ಇಲ್ಲ ಬೆಳಗ್ಗೆ ಸ್ಪ್ರೇ ಮಾಡೋದ್ರಿಂದ ಸೂಕ್ಷ್ಮಾಣುಜೀವಿಗಳು ಎಲ್ಲ ಎಲೆ ಮೇಲಿರ್ತವೆ. ಇನ್ ಕೇಸ್ ನೀವು ಮಧ್ಯಾಹ್ನ ಸ್ಪ್ರೇ ಮಾಡ್ತೀರಾ ಅಂತಂದರೆ ಬಿಸಿಲು ಬೇರೆ ಜಾಸ್ತಿ ಇರುತ್ತೆ, ಅದರಿಂದ ಕೀಟಾಣುಗಳೆಲ್ಲ ಜಾಸ್ತಿ ಕೆಳಗಡೆ ಇರ್ತವೆ, ಎಲೆ ಕೆಳಗಡೆ. ಆದರೆ ನೀವು ಸ್ಪ್ರೇ ಮಾಡಿದಾಗ ಅವು ಆ ಸ್ಮೆಲ್ಗೆ ಮೇಲ್ಕೆ ಬರೋಲ್ಲ, ಮತ್ತು ಅವು ಗೊತ್ತಾಗೋಗ್ತದೆ ಏನೋ ಸ್ಪ್ರೇ ಮಾಡವ್ರೆ ಹಂಗೆ ಹಿಂಗೆ ಅಂತ. ಅದರಿಂದ ಅವು ಬೆಳಗ್ಗೆ ಅಥವಾ ಸಾಯಂಕಾಲ ನೀವು ಟೈಮ್ ಹೇಳಿದ್ನಲ್ಲ ನಾನು, ಆ ಟೈಮಲ್ಲಿ ಮಾಡಿದ್ರೆ ಎಲ್ಲ ಮೇಲೆ ಬಂದಿರ್ತವೆ ಆಹಾರಕ್ಕೋಸ್ಕರ. ಆವಾಗ ನೀವು ಸ್ಪ್ರೇ ಮಾಡಿದ್ದೀರ ಅಂತಂದರೆ ಅವು ಬೇಗ ಸಾಯೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಅಂತಲೇ ಬೆಳಗ್ಗೆ 6ರಿಂದ 9, ಸಾಯಂಕಾಲ 4ರಿಂದ 6 ಇಲ್ಲ 3ರಿಂದ 6 ಹೊಡೆದ್ರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ಒಂದು ಸ್ಪ್ರೇನ ಯಾವ್ಯಾವ ಬೆಳೆಗೆ ಬಳಸ್ಬೋದು ಅಂತ ಹೇಳ್ತೀನಿ ಕೇಳಿ. ತರಕಾರಿ ಬೆಳೆಗಳಾದರೆ ಬದನೆಕಾಯಿ, ಟೊಮೊಟೊ, ಮೆಣಸಿನ್ಕಾಯಿ ಮತ್ತು ಸೌತೆಕಾಯಿ ಇವಕ್ಕೆ ಬಳಸ್ಬೋದು. ಹಣ್ಣಿನ ಬೆಳೆ ಯಾವ್ಯಾವಕ್ಕಪ್ಪ ಅಂತಂದರೆ ಬಾಳೆಹಣ್ಣು, ಮಾವು, ನಿಂಬೆ ಮತ್ತು ಕಿತ್ತಳೆಹಣ್ಣು ಅದಕ್ಕೂ ಕೂಡ ಬಳಸ್ಬೋದು. ಈ ಥರ ಧಾನ್ಯಗಳಿಗೂ ಬಳಸ್ಬೋದು ನೀವು ಇದನ್ನು. ಇದು ಯಾವ್ಯಾವ ಅಂತಂದರೆ ಭತ್ತ ಏನಾದ್ರು ಹಾಕಿದ್ರೆ ಅಂದ್ರೆ ಅದಕ್ಕೂ ಬಳಸ್ಬೋದು, ಹೂಗಳಿಗೆ, ಸೊಪ್ಪು ಈ ಥರಕ್ಕೆಲ್ಲ ಬಳಸ್ಬೋದು. ಯಾವ್ಯಾವ ರೋಗ ಕಡಿಮೆ ಆಗ್ತವೆ ಅಪ್ಪ ಅಂತಂದರೆ ಎಲೆ ಮೇಲೆ ರೋಗ ಇರುತ್ತಲ್ಲ, ಕಲೆ ಇರುತ್ತಲ್ಲ, ಆ ರೋಗ ಕಡಿಮೆ ಆಗ್ತತೆ. ಮತ್ತು ಎಲೆ ಉದುರುತ್ತಾ ಇದ್ದರೆ ಅದು ಕೂಡ ಕಡಿಮೆ ಆಗ್ತತೆ. ಎಲೆ ಮೇಲೆ ಸೋಂಕೇನಾದ್ರು ಇತ್ತು ಅಂದರೆ ಅದು ಕಡಿಮೆ ಆಗ್ತತೆ. ಎಲೆಗಳು ಹಳದಿ ಆಗ್ತಾ ಇರ್ತವೆ, ಇಲ್ಲಿ ಕಾಣಿಸ್ತೈತಲ್ಲ ಹಳದಿ ಆಗವು ನೋಡಿರಿ ಒಂದೊಂದು, ಈ ಥರ ಇದ್ರೂ ಕೂಡ ಇದು ಕಡಿಮೆ ಆಗುತ್ತೆ. ಮತ್ತು ಇದು ಯಾವ ಥರ ಪಾತ್ರ ವಹಿಸ್ತದಪ್ಪ ಸ್ಪ್ರೇ ಅಂದರೆ ಕೀಟ ನಿಯಂತ್ರಣದಲ್ಲಿ ಅಂತಂದರೆ ಕೀಟಗಳನ್ನ ನೇರವಾಗಿ ಕೊಲ್ಲೋಕ್ಕೆ ಸಹಾಯ ಮಾಡ್ತತೆ. ಆದರೆ ಕೀಟಗಳು ಬಂದು ಕುಂತವೆ ಅಂತಂದರೆ ಒಂಥರ ಅಸಹ್ಯ ವಾತಾವರಣ ಸೃಷ್ಟಿಯಾಗ್ತತೆ ಹೊಲದಲ್ಲಿ. ಅಂದರೆ ನಮಗೆ ಗೊತ್ತಾಗಲ್ಲ ಅಷ್ಟೇ, ಬಟ್ ಅವಕ್ಕೆ ಸೂಕ್ಷ್ಮಾಣುಜೀವಿಗಳಿಗೆಲ್ಲ ಆ ಥರ ಫೀಲ್ ಆಗುತ್ತೆ. ಗಿಡ ಮತ್ತು ಗಿಡಗಳು ಜಾಸ್ತಿ ದಪ್ಪವಾಗಿ ಇದಾಗ್ತತೆ. ಗಿಡಗಳು ದಪ್ಪವಾಗಿ ಮತ್ತು ಬಲಿಷ್ಠವಾಗವೆ ಅಂತಂದರೆ ಕೀಟಗಳ ಆಕ್ರಮಣಕಾರಿ ಕಡಿಮೆ ಆಗ್ತತೆ. ಅದಕ್ಕಂತಲೂ ಯೂಸ್ ಮಾಡ್ಬೋದು ಇದನ್ನು. ಈ ಸ್ಪ್ರೇಯಿಂದ ಮಣ್ಣು ಏನಾದರೂ ಹಾಳಾಗ್ತದೆ ಅಂತ ಕೇಳ್ಬೋದು ನೀವು. ನಿಜವಾಗ್ಲೂ ಹೇಳ್ತೀನಿ, ಖಂಡಿತ ಹಾಳಾಗಲ್ಲ. ಪ್ರಮುಖವಾಗಿ ಬ್ಯಾಕ್ಟೀರಿಯಾಗಳು ಜಾಸ್ತಿ ಆಗ್ತವೆ ಮಣ್ಣಲ್ಲಿ, ಮಣ್ಣಿನ ಜೀವಕಾಂತಿ ಹೆಚ್ಚಿಸ್ತದೆ ಮತ್ತು ಬೇರುಗಳ ಬೆಳವಣಿಗೆ ಕೂಡ ಉತ್ತಮವಾಗಿ ಬೆಳೀತವೆ. ಈ ಸ್ಪ್ರೇಯಿಂದ ಲಾಭಗಳೇನಪ್ಪ ಅಂತಂದರೆ ಪ್ರಮುಖ ನೈಸರ್ಗಿಕವಾಗಿ ಮಾಡ್ಬೋದು, ಕಡಿಮೆ ವೆಚ್ಚದಲ್ಲಿ ಇದನ್ನು ರೆಡಿ ಮಾಡ್ಬೋದು, ಪರಿಸರ ಸ್ನೇಹಿ ಅಂತಲೇ ಹೇಳ್ಬೋದು. ಬೆಳೆಗಳ ಗುಣಮಟ್ಟ ಸುಧಾರಣೆಗೆ ಬರ್ತದೆ. ಇವಾಗ ಒಂದು 4 ಪಾಯಿಂಟ್ ಹೇಳ್ತೀನಿ, ಅವು ವೆರಿ ಅಂದರೆ ವೆರಿ ಇಂಪಾರ್ಟೆಂಟು. ಯಾಕಪ್ಪ ಅಂತಂದರೆ ಈ ಥರ ಮಾಡಿದ್ರೆ ಗಿಡಗಳು ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ.
ಅತಿಯಾದ ನಿಂಬೆಹಣ್ಣು ಜಾಸ್ತಿ ಯೂಸೇ ಮಾಡೋಕೆ ಹೋಗ್ಬೇಡ್ರಿ. ಅಂದರೆ ಜಾಸ್ತಿ ಇವಾಗ ಒಂದು 2ರಿಂದ 3 ಹೇಳ್ತೀನಿ, ನೀವು 7-8 ಹಾಕೋದು ಜಾಸ್ತಿ ಒಳ್ಳೆ ರಿಸಲ್ಟ್ ಸಿಕ್ಬಿಡ್ಲಿ, ಬೇಗ ಸಿಕ್ಬಿಡ್ಲಿ, ಗಿಡ ಚೆನ್ನಾಗಿ ಬರಲಿ ಅಂತ ಜಾಸ್ತಿ ನಿಂಬೆಹಣ್ಣು ಹಾಕಿದ್ದೀರ ಅಂತಂದರೆ ಪ್ರಾಬ್ಲಮ್ ಆಗ್ತೈತೆ. ಆ ಮಜ್ಜಿಗೆನೂ ಅಷ್ಟೇ, ಒಂದು 3-4 ಇಲ್ಲ 5-6 ದಿನ ಅಂತ ಹೇಳಿದ್ದೀನಿ. ನೀವು 7-8 ದಿನ, 9 ದಿನ, 10 ದಿನ ಇಲ್ಲ ಅಂತಂದರೆ ನೀವು ಏನಕ್ಕೆ ಯೂಸ್ಗೆ ಅಂತ ಮಾಡಿರ್ತೀರ ಫಸ್ಟ್ಗೆ. ಈ ಥರ ಹೇಳೋರಲ್ಲ, ಒಂದ್ಸರಿ ಟ್ರೈ ಮಾಡೋಣ ಅಂತ ಒಂದು 10 ದಿನ 15 ದಿನದ ಏನಾದ್ರು ಮಜ್ಜಿಗೆ ಹೊಡೆದಿದ್ದೀರ ಅಂತಂದರೆ ಅದು ಕೂಡ ಪ್ರಾಬ್ಲಮ್ ಆಗ್ತತೆ. ಮಳೆ ಬರ್ಬೇಕಾದ್ರೆ ಏನೋ ಸ್ಪ್ರೇ ಮಾಡಿದಿರ ಅಂತಂದರೆ ಒಂದು ಪಾಯಿಂಟು ನಿಮಗೆ ರಿಸಲ್ಟ್ ಸಿಗೋದೇ ಇಲ್ಲ. ಏಕೆ ಅಂತಂದರೆ ಈ ಸ್ಪ್ರೇ ಗಿಡದ ಮೇಲೆ ನೀವು ಸ್ಪ್ರೇ ಮಾಡಿದ್ದೀರ ಅಂತಂದರೆ ಮಳೆ ಬಂದಿದ ತಕ್ಷಣ ಹೋಯ್ತು ಅಂದರೆ ಏನು ಯೂಸ್ ಆಗುತ್ತೆ ನೀವೇ ಹೇಳಿ. ಮೊದಲು ನೀವೇನೇ ಮಾಡೋಂಗಿದ್ರು 2ರಿಂದ 3 ಗಿಡಕ್ಕೆ ಮಾತ್ರ ಸ್ಪ್ರೇ ಮಾಡಿ ನೋಡಿರಿ ಫಸ್ಟ್ಗೆ. ನಾನು ಫಸ್ಟ್ಗೆ ಹೇಳಿದ್ದೀನಿ, ಯಾವುದೇ ಸ್ಪ್ರೇ ಆಗಲಿ ನೀವೇ ಟ್ರೈ ಮಾಡೋಂಗಿದ್ರೆ 2ರಿಂದ 3 ಗಿಡಕ್ಕೆ ಟ್ರೈ ಮಾಡಿರಿ. ಏನಾದ್ರು ಪ್ರಾಬ್ಲಮ್ ಆದರೆ ನಿಮಗೆ ಐಡೆಂಟಿಫೈ ಬೇಗ ಆಗುತ್ತೆ ಅಂತ. ಇನ್ನೂ ಒಂದು ಸರಿ ಹೇಳ್ತಿದ್ದೀನಿ, ನೀವೇನಾದ್ರು ಮಾಡೋಂಗಿದ್ರೆ 2ರಿಂದ 3 ಗಿಡಕ್ಕೆ ಮಾತ್ರ ಟ್ರೈ ಮಾಡಿ ಫಸ್ಟ್ಗೆ ಮಾಡೋವಾಗ. ಇನ್ ಕೇಸ್ ಓಕೆ ಆಯಿತು ಅಂದರೆ ಎಲ್ಲ ಗಿಡಕ್ಕೂ ಸ್ಪ್ರೇ ಮಾಡ್ಬೋದು. ಈ ಮೂರು ಮಿಕ್ಸ್ ಮಾಡಿ ಸ್ಪ್ರೇ ಮಾಡೋದ್ರಿಂದ ಏನು ಯೂಸು ಅಂತ ಒಂದೇ ವರ್ಡಲ್ಲಿ ಹೇಳ್ತೀನಿ ಕೇಳಿ. ಬೆಲ್ಲದಿಂದ ಸೂಕ್ಷ್ಮಾಣು ಜೀವಿಗಳಿಗೆ ಭಾಳ ಅಂದರೆ ಭಾಳ ಆಹಾರ ಸಿಗ್ತದೆ. ಮಜ್ಜಿಗೆಯಿಂದ ಏನಪ್ಪ ಯೂಸು ಅಂದರೆ ರೋಗ ನಿಯಂತ್ರಣ ಶಕ್ತಿ ಗಿಡಗಳಿಗೆ ಜಾಸ್ತಿ ಬರ್ತದೆ ಮತ್ತು ಗಿಡ ದಪ್ಪ ಆಗೋ ಚಾನ್ಸಸ್ ಇರುತ್ತೆ. ಯಾವುದೇ ಥರದ ರೋಗ ಬಂದರೂ ಕೂಡ ತಡೆಯುವಂಥ ಶಕ್ತಿ ಕೂಡ ಇರ್ತದೆ. ನಿಂಬೆಹಣ್ಣಿಂದ ಕೀಟಗಳನ್ನ ತಡೀತದೆ. ಆವಾಗಲೇ ಹೇಳ್ದಂಗೆ ಬಂದು ಯಾವ್ದಾದ್ರು ಒಂದು ಗಿಡ ಕುಂತೈತೆ ಅಂದರೆ, ಗಿಡದ ಮೇಲೆ ಹುಳ ಕುಂತೈತೆ ಅಂದರೆ ಅದಕ್ಕೆ ಅಲ್ಲೇ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ, ಒಂಥರ ಕೆಟ್ಟ ಸ್ಮೆಲ್ ಥರ. ಅದರಿಂದ ಹುಳ ಅಲ್ಲೇ ಸತ್ತೋಗೋ ಚಾನ್ಸಸ್ ಇರುತ್ತೆ, ಇಲ್ಲ ಅಂತಂದರೆ ಇನ್ನೊಂದ್ಸರಿ ಬರದೇ ಇರೋ ಥರ ಮಾಡ್ತದೆ. ಈ ಥರ ಸ್ಪ್ರೇ ಮಾಡಿ ಹೊಡೆಯೋದ್ರಿಂದ ಏನು ಯೂಸು ಅಂತ ರೈತರ ಹತ್ರ ಕೇಳಿದೆ, ಒಂದು 6-7 ಜನದ ಹತ್ರ ಕೇಳಿದೆ. ಅಂದರೆ ಹಳೆಗಿನ ಕಾಲದಲ್ಲಿ ವ್ಯವಸಾಯ ಮಾಡ್ತಾರಲ್ಲ ಅವರು, ಅವ್ರೇನಪ್ಪ ಹೇಳಿದ್ರು ಅಂತಂದರೆ, ಈ ಥರ ಆಗಿನ ಕಾಲದಲ್ಲಿ ಮಾತ್ರ ಮಾಡ್ತಿದ್ವಪ್ಪ, ಇವಾಗೆಲ್ಲ ಸುಮ್ಮನೆ ಏನೇ ಬಂದರೂ ಏನೇ ಪ್ರಾಬ್ಲಮ್ ಬಂದ್ರೂ ಯಾವಾಗಲೂ ಅಂಗಡಿಗೆ ಹೋಗಿ ಸ್ಪ್ರೇ ತಗೊಂಬರ್ತಾರೆ, ಔಷಧಿ ತಗೊಂಬಂದು ಹೊಡಿತಾರೆ. ನಾವೆಲ್ಲ ಅವಾಗ ಈ ಥರ ಮಾಡ್ತಿದ್ವಿ, ಬಟ್ ನಿನ್ಗೆ ಯಾರು ಹೇಳಿದ್ದು ಅಂತ ಕೇಳಿದ್ರು. ಹಾಗೆ ತಿಳ್ಕೊಂಡೆ ಅಂತ ಅಂದೆ. ಅವ್ರು ಏನು ಹೇಳಿದ್ರು ಅಂತಂದರೆ, ನಾವು ವ್ಯವಸಾಯ ಮಾಡೋವಾಗ ಎಲೆಗಳು ಬಾಡಿರೋ ಥರ ಮತ್ತು ಏನಾದ್ರು ತೊಂದರೆ ಆಗಿದ್ದು ಅಂದರೆ ಗಿಡಕ್ಕೆ ಫಸ್ಟ್ನೇ ಇದೇ ಥರ ಸ್ಪ್ರೇ ಮಾಡ್ತಿದ್ವಿ. ಆವಾಗ ಎಲೆಗಳು ಚೆನ್ನಾಗಿ ಹಸ್ರಾಗಿರ್ತಿದ್ವು ಮತ್ತು ಹೂವು ಬಿಡೋಂಥ ಟೈಮಲ್ಲಿ ಹೂವುಗಳು ಜಾಸ್ತಿ ಬಿಡ್ತಾಯಿದ್ವು, ಹೂವು ಉದುರುತ್ತಾ ಇರಲಿಲ್ಲ. ಬೇರೆ ಟೈಮಲ್ಲಿ ಯಾವಾಗಲೂ ಹೂವು ಉದುರುತ್ತವೆ ಅಂತಂದರೆ ಈ ಥರ ಸ್ಪ್ರೇ ಮಾಡಿ ಹೊಡಿತಿದ್ವಿ. ಮತ್ತು ಕಾಯಿ ಬಿಡೋ ಟೈಮಲ್ಲೂ ಅಷ್ಟೇ ಈ ಥರ ಹೊಡೆಯೋದ್ರಿಂದ ಕಾಯಿಗಳು ಜಾಸ್ತಿ ಬಿಡ್ತವೆ. ಯಾವುದೇ ಗಿಡಕ್ಕೆ ಹೊಡೆಯೋದ್ರಿಂದ ಜಾಸ್ತಿ ಕಾಯಿ ಬಿಡವೆ ಮತ್ತು ಫಸಲು ಕೂಡ ಚೆನ್ನಾಗಿ ಬರೋವು, ರೋಗ ಸಮಸ್ಯೆಗಳು ಕೂಡ ಕಡಿಮೆ ಇದ್ವು ಅವಾಗ, ಆ ಥರ ಹೇಳಿದ್ರು. ಮಜ್ಜಿಗೆ, ನಿಂಬೆ ಮತ್ತು ಬೆಲ್ಲ ಈ ಒಂದು ಮಿಶ್ರಣ ಭಾಳ ಅಂದರೆ ಭಾಳ ಸರಳ, ಆದರೆ ಅತ್ಯಂತ ಬಲಿಷ್ಠವಾಗಿ ಮತ್ತು ನೈಸರ್ಗಿಕ ಕೃಷಿಯ ವಿಧಾನ. ಸರಿಯಾಗಿ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಸಮಯಕ್ಕೆ ಈ ಥರ ನಿಯಮಿತವಾಗಿ ಬಳಕೆ ಮಾಡಿದ್ದೀವಿ ಅಂತಂದರೆ ಬೆಳೆಗಳ ಆರೋಗ್ಯ ಮತ್ತು ಉತ್ಪಾದನೆ ಮತ್ತು ಮಣ್ಣಿನ ಜೀವಂತಿಕೆ ಸ್ಪಷ್ಟವಾಗಿ ಬದಲಾಗ್ತದೆ ಮತ್ತು ಚೆನ್ನಾಗಿರ್ತತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಈ ಸ್ಪ್ರೇ ಯಾವ ಥರ ಮಾಡೋದು ಮತ್ತು ಇದಕ್ಕೆ ಏನೇನು ಉಪಯೋಗ ಮಾಡ್ತೀವಿ, ಯಾವ ಥರ ರೆಡಿ ಮಾಡ್ತೀವಿ.
ಅಂತ. ಇನ್ನು ಇದೇ ಥರ ಸ್ಪ್ರೇಗಳು ಯಾವ್ದಾದ್ರು ನಿಮಗೆ ಗೊತ್ತಿತ್ತು ಅಂದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಸ್ಪ್ರೇ ನಾವು ಇದಕ್ಕೆ ಎರಡನೇ ಸ್ಪ್ರೇ ಅಂತ ಹೇಳ್ತೀವಿ. ಈ ಎರಡನೇ ಸ್ಪ್ರೇನ ನ್ಯಾಚುರಲಾಗಿ ರೆಡಿ ಮಾಡಲ್ಲ, ಅಂಗಡಿಯಿಂದ ತಗೊಂಬಂದು ಹೊಡಿತೀವಿ. ಯಾಕಪ್ಪ ಅಂತಂದರೆ ಆಲ್ಮೋಸ್ಟ್ ಗಿಡ ಚೆನ್ನಾಗಿ ಬಂದಿರ್ತವೆ, ಅಂಗಡಿಯಿಂದ ತಂದು ಹೊಡೆಯೋಣ ಅಂತ ಹೇಳ್ತಾರೆ, ಬಟ್ ಮನೆಗೆ ಒಪ್ಪಲ್ಲ. ಅದರಿಂದ ಸೆಕೆಂಡ್ನೇ ಸ್ಪ್ರೇನ ಅಂಗಡೀಲಿ ತಗೊಂಬಂದು ಹೊಡಿತೀವಿ. ಆ ವಿಡಿಯೋನ ಕಂಪ್ಲೀಟ್ ವೀಡಿಯೋ ಮಾಡಾಕ್ತೀನಿ. ಇನ್ನೂ ಏನಾದರೂ ಇತ್ತು ಅಂದರೆ ಕಮೆಂಟ್ ಮಾಡಿ, ಕಮೆಂಟ್ನಲ್ಲಿ ಕಂಪ್ಲೀಟ್ ಆನ್ಸರ್ ಮಾಡ್ತೀನಿ. ಈ ಒಂದು ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದ್ರೆ ನಿಮ್ಮ ಫಾರ್ಮಿಂಗ್ ಫ್ರೆಂಡ್ಗೆ ಶೇರ್ ಮಾಡಿ, ಒಂದ್ಸರಿ ಟ್ರೈ ಮಾಡಿ ನೋಡಲಿ ಅವರು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you for watching, guys.